ಒಳ್ಳೇಬೇಕಲ್ಲ ಅದು ಇಲ್ದೇ ಇವತ್ತು ನಮ್ಮದು ನೂರ ಹದಿನಾಲ್ಕನೇ ಮದರ್ ತೆರಸ ಅವರ ಉಡುಗ ಬರೋದರಿಂದ ಒಳ್ಳೆ ಕಾರ್ಯಕ್ರಮ ಇರುವಾಗ ಅದಕ್ಕೆ ಬ್ಲಡ್ ಕೊಡೋಕ್ಕೆ ಡೊನೇಟ್ ಮಾಡಿದ್ದೀನಿ ಹಾಂ ಅದೇ ಥರ ನಮ್ಮ ಅವರು ತುಂಬ ಹೆಲ್ಪ್ಫುಲ್ ಜನಗಳಿಗೆ ಒಳ್ಳೊಳ್ಳೆ ಲಾಸ್ಟ್ ಟೈಮ್ ಐ ಕ್ಯಾಂಪ್ ಮಾಡಿದರು ಅದೇ ಥರ ಎಲ್ಲ ಹೆಲ್ತ್ ಚೆಕಪ್ ಆಗಲಿ ಎಲ್ಲದಕ್ಕೂ ಮುಂದೆ ನಿಂತು ಮಾಡ್ತಾರೆ ಅದಕ್ಕೂ ನಮಗೊಂದು ಸಂತೋಷ ಅವ್ರ ಜೊತೆ ನಾವು ಜೊತೆಯಾಗಿ ನಾವು ಕೈ ಜೋಡಿಸ್ತೀವಿ ಥ್ಯಾಂಕ್ ಕಾರ್ಯಕ್ರಮ ಬಂದ್ಬಿಟ್ಟು ಭಾಳ ಯಶಸ್ವಿಯಾಗಿ ಆಯಿತು ಅದು ಯಶಸ್ವಿ ಆಗಿರೋದಕ್ಕೆ ಕಾರಣ ಏನಂತ ಹೇಳಿದ್ರೆ ಇಲ್ಲಿ ಬರೋ ಜನ ಬಂದು ಬ್ಲಡ್ ಕೊಡೋಕ್ಕೂ ಇದ್ದಾರೆ ಜೊತೆಗೆ ಹೈ ಐ ಬರ್ತಾ ಇದ್ದಾರೆ ಅದ್ರಲ್ಲಿ ನಾನು ಕೆಲವ್ರನ್ನ ಇನ್ವೈಟ್ ಮಾಡಿದ್ದೆ ನಮ್ಮ ಚೇರ್ಮನ್ ಆದ ಮಂಜು ಶಾಂತಿನಗರ್ ಕ್ಷೇತ್ರದಲ್ಲಿ ಅವ್ರು ಇನ್ವೈಟ್ ಮಾಡಿದ್ಮೇಲೆ ನಾನು ಬಂದು ಬ್ಲಡ್ ಕೊಡ್ತೀನಿ ಅಂತ ಹೇಳಿ ಇವತ್ತು ಒಳ್ಳೆ ಹೃದಯದಿಂದ ಇವತ್ತು ಅವ್ರು ಬ್ಲಡ್ ಡೊನೇಷನ್ ಮಾಡಿದ್ದಾರೆ ಜೊತೆಗೆ ನಮ್ಮ ಸ್ಟೇಟ್ ಲೀಡ್ರಾದ ಎಮ್ ಎಂ ರಾಜ ಅವರು ಜೆ ಬಿ ಅಖಿಲ ಭಾರತ ದಲಿತ ಹೋರಾಟ ಸಮಿತಿಯಿಂದ ಅವರು ಅವ್ರ ಫ್ಯಾಮ್ಲಿ ಮುಖಾಂತರ ಬಂದು ಈ ಥರ ಒಂದು ಕ್ಯಾಂಪ್ ಮಾಡಿದ್ದಕ್ಕೆ ಭಾಳ ಸಂತೋಷ ಆಯಿತು ಇವ ಅದರಿಂದ ಇವತ್ತು ನಾನು ನಾವು ಬ್ಲಡ್ ಕೊಡ್ತೀವಿ ಸೊ ನಮ್ಮ ಸೊಸೈಟಿಗೆ ನಮ್ಮ ಕೈನಲ್ಲಿ ಆದಷ್ಟು ನಾವು ಸಹಾಯ ಮಾಡೋಣ ಕೈ ಜೋಡಿಸ್ಕೊಂಡು ಅಂತ ಹೇಳಿ ಇವತ್ತು ಸಂತೋಷ ಇದ್ದೀನಿ ಮತ್ತು ಡೋನರ್ಸ್ ಯಾರು ಬಂದು ಕೊಡ್ತಾ ಇದ್ದಾರೆ ಬ್ರನ್ನ ಅವ್ರಿಗೂ ಧನ್ಯವಾದಗಳು ಮತ್ತು ಇವತ್ತು ಕಾರ್ಯಕ್ರಮದಲ್ಲಿ ಯಾರು ಭಾಗವಹಿಸ್ತಾ ಇದ್ದಾರೋ ಅಂಥವ್ರಿಗೂ ಈ ಕಾರ್ಯಕ್ರಮ ಮೂಲಕ ಎಲ್ಲರಿಗೂ ಮದರ್ ತೆರೇಸ ನೂರ ನಲ್ವತ್ತು ಹದಿನಾಲ್ಕನ ಹುಟ್ಟುತಪ್ಪನ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ ಜೈ ಭೀಮ್ ಜೈ ಭಾರತ್ ಜೈ ಕರ್ನಾಟಕ ಇವತ್ತು ನಮ್ಮ ದೇವಸಗಂ ಮದರ್ ತೆರೇಸ ಫೌಂಡೇಶನ್ ಪ್ರೆಸಿಡೆಂಟು ಮತ್ತು ಫೌಂಡರ್ ಅವರು ಅದೇ ರೀತಿ ನಮ್ಮ ಸಂಘಟನೆಯಲ್ಲಿ ಅವರು ನಮ್ಮ ಸಂಘಟನೆ ಜೈ ಭೀಮ್ ಅಖಿಲ ಭಾರತ ದಲಿತ ಹೋರಾಟ ಸಮಿತಿಯ ರಾಜ್ಯ ಉಪಾಧ್ಯಕ್ಷರಾಗಿದ್ದಾರೆ ಅವರು ಸುಮಾರು ಒಂದು ಹದಿನೈದು ವರ್ಷಗಳಿಂದ ನಾ ಕಂಡಂತೆ ಬಹಳ ತೀರ ಬಡವ್ರಿಗೆ ಮತ್ತು ಈ ಕಣ್ಣು ದೃಷ್ಟಿ ಕಳ್ಕೊಂಡವ್ರಿಗೆ ಮತ್ತು ಸುಮಾರು ಜನಕ್ಕೆ ಈ ಬ್ಲಡ್ ಡೊನೇಟ್ ಮಾಡುವಂಥ ಕಾರ್ಯಕ್ರಮಗಳನ್ನ ಪ್ರತಿ ವರ್ಷವೂ ವರ್ಷದಲ್ಲಿ ಎರಡು ಮೂರು ಸಲ ಅಂತೂ ಮಾಡೇ ಮಾಡ್ತಾರೆ ಭಾಳ ವಿಶೇಷ ಏನು ಅಂದರೆ ಅವರು ಮದರ್ ತೆರೆಸ ಅವರ ಆಶೀರ್ವಾದ ಯಾವಾಗಲೂ ಇರಲಿ ಬಾಬಾ ಸಾಹೇಬರ ಆಶೀರ್ವಾದ ಯಾವಾಗಲೂ ಇರಲಿ ಇವರಿಂದ ಸುಮಾರು ಜನರಿಗೆ ಸುಮಾರು ಬಡವರಿಗೆ ಅದ ಹಣನೇ ಕಟ್ಟೋಕ್ಕಾಗಲ್ಲ ಟ್ರೀಟ್ಮೆಂಟ್ ಮಾಡಿಸೋಕ್ಕಾಗಲ್ಲ ಅನ್ನೋ ಭಾಳ ಮಂದಿಗೆ ಇವರು ಏನು ಫ್ರೀ ಐ ಚೆಕಪ್ ಮಾಡಿಸೋವಂಥದ್ದು ಫ್ರೀ ಆಪ್ರೇಷನ್ ಮಾಡಿಸೋಂಥದ್ದು ಸುಮಾರು ಲಕ್ಷ ಒಂದೂವರೆ ಲಕ್ಷ ಹಣ ವೆಚ್ಚ ಆಗೋವಂಥ ಜಾಗದಲ್ಲಿ ಒಂದು ನಯ ಪೈಸೆ ಇಲ್ಲದೇನೋ ನೂರು ಜನರಲ್ಲಿ ಕನಿಷ್ಠ ಹತ್ತು ಜನರಿಗೆ ಫ್ರೀ ಕೆಲಸ ಮಾಡ್ತಾ ಇದ್ದಾರೆ ನಿಜವಾಗ್ಲು ಬಹಳ ಇವ್ರ ಮೇಲೆ ಗೌರವ ಇನ್ನೂ ಜಾಸ್ತಿನೇ ಆಗ್ತಾ ಇದೆ ಯಾಕಂದ್ರೆ ಇಂಥ ಒಂದು ಏನು ತನಗೆ ಯಾವುದೇ ಒಂದು ಆಸೆ ಆಕಾಂಕ್ಷೆಗಳಿಲ್ಲದೆ ಜನರಿಗೋಸ್ಕರ ಒಂದು ಏನು ಸೇವೆ ಮಾಡಬೇಕು ಅಂತ ಒಂದು ನಿಸ್ವಾರ್ಥ ಮನಸ್ಸಿಂದ ಹೊತ್ತು ಇವ್ರು ಮಾಡ್ತಾ ಇದ್ದಾರೆ ಅಲ್ವಾ ಅದು ಬಹಳ ಶ್ಲಾಘನೀಯ ಇವತ್ತು ಕೂಡ ಇವ್ರ ಮದರ್ ತೆರೇಸ ಫೌಂಡೇಶನ್ ಅವರ ಒಂದು ಹುಟ್ಟುಹಬ್ಬ ದಿನದಂದೇ ಇವರು ಸುಮಾರು ಜನರಿಗೆ ಊಟವನ್ನು ಕೊಡುವಂಥ ಕೆಲಸ ಮಾಡ್ತಾಯಿದ್ರು ಮೊನ್ನೆ ಅನ್ನದಾನ ಕಾರ್ಯಕ್ರಮನೆಲ್ಲ ಏರ್ಪಾಡು ಮಾಡಿಸ್ಕೊಂಡು ಇಲ್ಲಿ ಬೀದಿಯಲ್ಲಿ ಸುಮಾರು ಬಡವರಿಗೆ ಊಟ ಕೊಡುವಂಥ ಕೆಲಸ ಮಾಡಿದ್ರು ಇವತ್ತಿನ ದಿನ ಇಲ್ಲಿ ಬ್ಲಡ್ ಕ್ಯಾಂಪ್ ಮಾಡಿ ಮತ್ತು ಐ ಕ್ಯಾಂಪ್ ಮಾಡಿ ಇವತ್ತೂ ಸಹ ಎಲ್ಲರಿಗೂ ಫ್ರೀ ಐ ಕ್ಯಾಂಪ್ ಮಾಡಿ ಮತ್ತು ಬ್ಲಡ್ ಡೊನೇಟ್ ಕೆಲಸಗಳಾಗ್ತಾ ಕೆಲಸಗಳಾಗ್ತಾಯಿದೆ ನಾನು ಕೂಡ ನನ್ನ ಕುಟುಂಬ ಸಮೇತ ಬಂದು ಇವತ್ತು ಸುಮಾರು ಒಂದು ನಾಲ್ಕು ಜನ ನಾವು ಬ್ಲಡ್ ಕೊಡುವಂಥ ಕೆಲಸ ಆಗುತ್ತೆ ತೀರಾ ಬಡವರಿಗೆ ಇದು ತಲುಪಲಿ ಒಳ್ಳೇದಾಗ್ಲಿ ಇನ್ನೂ ಇವರು ಮಾಡ್ತಾ ಇರುವಂತ ಕೆಲಸಗಳು ಎತ್ತರಿಕೆ ಬೆಳಿಬೇಕು ಅಂತ ನಾನು ಆಶಿಸ್ತಾ ಇದ್ದೀನಿ ಸ್ಟ್ಯಾಂಡ್ಲಿ ಅಂತ ರೂವ ಫೌಂಡೇಶನ್ ಸಂಸ್ಥೆ ಫೌಂಡರ್ ಟ್ರಸ್ಟಿ ಆಗಿದ್ದೀನಿ ಈ ದಿನ ಬಂದ್ಬಿಟ್ಟು ಮದತ್ರೈಸ ನೂರ ಹದಿನಾಲ್ಕನೇ ಈ ಬರ್ತ್ಡೇ ದಿನವನ್ನು ಆಚರಿಸುವಂತ ಈ ದಿನಕ್ಕಾಗಿ ತುಂಬಾ ಸಂತೋಷ ಪಡ್ತೀನಿ ಈ ದಿನ ಮದತ್ರ ಫೌಂಡೇಶನ್ ದೇವಸಹಾಯ ಅವರು ಈ ಒಂದು ಒಳ್ಳೆ ಕಾರ್ಯಕ್ರಮನು ಪ್ರತಿ ವರ್ಷನು ಪ್ರತಿ ವರ್ಷಕ್ಕೆ ಒಂದು ಮೂರು ಸಲ ನಾಲ್ಕು ಸಲಿ ಎಲ್ಲ ಜಾಗದಲ್ಲಿ ಬ್ಯಾಂಗ್ಳೂರಲ್ಲಿ ಮಾತ್ರ ಇಲ್ಲ ಕರ್ನಾಟಕದಲ್ಲಿ ಎಲ್ಲೆಲ್ಲ ಅವ್ರಿಗೆ ಈ ಕಾರ್ಯಕ್ರಮ ನಡೆಸ್ಬೇಕು ಅಂತ ಜನ ಕೇಳ್ಕೊಳ್ತಾರೋ ಅಲ್ಲೆಲ್ಲ ಈ ಕಾರ್ಯಕ್ರಮ ಬಂದು ನಡ್ಸ್ಕೊಂಡು ಬರ್ತಾ ಇದ್ದಾರೆ ಅವರು ನನಗೆ ಬಂದ್ಬಿಟ್ಟು ಸುಮಾರು ಒಂದು ಇಪ್ಪತ್ತು ವರ್ಷ ಅಂತ ಪರಿಚಯ ಅವರು ಒಳ್ಳೆ ಸ್ನೇಹಿತರು ಅದು ಮಾತ್ರ ಇಲ್ಲ ಒಂದು ನನ್ನ ಸಹೋದರರು ಕೂಡ ಅಂತ ಹೇಳ್ಬೋದು ಹೀಗೆ ನಾವು ಇದ್ದೀವಿ ಮತ್ತೆ ಅವ್ರು ಮಾಡ್ಕೊಂಡಿರೋದು ಒಂದು ಉತ್ತಮ ಕಾರ್ಯಕ್ರಮ ಅಂದರೆ ಏನಂದ್ರೆ ಕಣ್ಣು ಕಣ್ಣು ಕಾಣಿಸ್ತಾ ಇರೋರಿಗೆ ಒಬ್ಬೊಬ್ರಿಗೆ ಕೂಡ ಬಂದ್ಬಿಟ್ಟು ಈ ದಿನ ನೋಡಿದ್ರೆ ಅರ್ವತ್ ಅರ್ ಸಾವಿರ ರೂಪಾಯಿ ಇಲ್ಲ ಒಂದು ಲಕ್ಷ ಎರಡು ಲಕ್ಷ ಆಗುತ್ತೆ ಆದ್ರೆ ಅಂಥ ಒಂದು ಬಡವರಿಗೆ ಬಂದ್ಬಿಟ್ಟು ಇಂಥ ಒಂದು ಕಾರ್ಯಕ್ರಮ ಮೂಲಕ ಅವ್ರಿಗೆ ಕಣ್ಣು ಭಾಗ್ಯವನ್ನು ಮತ್ತೆ ಸಿಕ್ಕತ್ತೆ ಚಿಕಿತ್ಸೆಯ ಮೂಲಕ ಮತ್ತೆ ಬ್ಲಡ್ ಡೊನೇಷನ್ ಅನೇಕರಿಗೆ ಬಂದ್ಬಿಟ್ಟು ಇವಾಗ ಎಲ್ಲ ಆಸ್ಪತ್ರೆಯಲ್ಲಿ ನೋಡಿದ್ರೆ ಬ್ಲಡ್ ಇಲ್ಲ ಬ್ಲಡ್ ಇಲ್ಲ ಅಂತಾರೆ ಈ ಬ್ಲಡ್ ಕ್ಯಾಂಪ್ ಇಟ್ಟಿ ಈ ಬ್ಲಡ್ ಡೊನೇಷನ್ ಮಾಡುವಾಗ ರೋಗಿಗಳಿಗೆ ಯಾರಿಗೆಲ್ಲ ಬ್ಲಡ್ ಬೇಕಾಗಿದ್ದೋ ಅವರಿಗೆಲ್ಲ ಬಂದು ಇಂಥ ಒಂದು ಡೊನೇಷನ್ ಮೂಲಕ ಬಂದ್ಬಿಟ್ಟು ಬ್ಲಡ್ ಅವ್ರಿಗೆ ಯೂಸ್ ಆಗುತ್ತೆ ಸೊ ಎಲ್ರಿಗೂ ಬಂದ್ಬಿಟ್ಟು ಇದು ಒಂದು ಅನುಕೂಲವಾಗಿದೆ ಇಂಥ ಒಂದು ಕಾರ್ಯಕ್ರಮ ಸಹ ನಡೆಸಿರುವಂಥ ಸಹೋದರ ದೇವಸಗಯ ಅವರಿಗೆ ನಮ್ಮ ಹೃದಯಪೂರ್ವವಾಗಿ ವಂದನೆ ತಿಳಿಸ್ತೀವಿ ಮತ್ತು ಈ ಪ್ರೋಗ್ರಾಮ್ನ ಬಂದ್ಬಿಟ್ಟು ಈ ಪ್ರೋಗ್ರಾಮ್ನ ಮೀಡಿಯಾ ಮೀಡಿಯಾ ಅವ್ರಿಗೆ ನಿಮಗೆ ನಾವು ಬಂದು ಧನ್ಯವನ್ನು ತಿಳಿಸ್ಕೊಳ್ತೀವಿ ಥ್ಯಾಂಕ್ ಯು ಬಿ ಆರ್ ನನ್ನ ಹೆಸರು ಕವಿತಾ ಬಿ ಆರ್ ಅಂಬೇಡ್ಕರು ನಮ್ಮ ಸಂಘ ಹೆಸರು ಬಿ ಆರ್ ಮಹಿಳಾ ಸುರಕ್ಷಾ ಸನ್ನಧಿ ಮದರ್ ತ್ರೈಸ್ ಅದು ಇದು ಬ ಹುಟ್ಟಿದಪ್ಪ ಇರೋದಕ್ಕೆ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ದಾರೆ ಇವರು ಬ್ಲಡ್ ಡೊನೇಟ್ ಎಲ್ಲ ಮಾಡ್ತಾ ಇದ್ದಾರೆ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅನ್ನ ನಮಗೂ ಸಂತೋಷ ಆಗ್ತಾ ಇದೆ ಈ ಥರ ನಮ್ಮ ಇದರಲ್ಲಿ ಮಾಡಬೇಕಂತ ನಮಗೆ ನಾವು ಮಾಡ್ತಾ ಇದ್ದೀವಿ ಬಟ್ ಇನ್ನೂ ಜಾಸ್ತಿ ಮಾಡಬೇಕು ಜಾಸ್ತಿ ಮಾಡಬೇಕು ನಾವೆಲ್ಲ ಸೇರ್ಕೊಂಡು ಇವ್ರಿಗೆ ಮಾಡೋಕ್ಕೆ ಅವಕಾಶ ನಾನು ಬ್ರದರ್ ರೂಪನ್ ರಾಜ್ ಇವತ್ತು ನೂರ ಹದಿನಾಲ್ಕನೇ ಹಬ್ಬದ ವತಿಯಿಂದ ಮದತ್ರೇಸ ಅವರ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಇರುವ ಡಾಕ್ಟರ್ ದೇವಸಗಾಯಂ ಕುರಿತು ಮಾತನಾಡೋದಾದರೆ ಅವರು ಅನೇಕ ಸೋಷಲ್ ವರ್ಕ್ ಅನ್ನು ಮಾಡ್ತಾ ಇದ್ದಾರೆ ವಿಶೇಷವಾಗಿ ಇವತ್ತು ಈ ಬ್ಲಡ್ ಡೊನೇಷನ್ ಕ್ಯಾಂಪ್ ಮತ್ತು ಐ ಸ್ಕ್ರೀನಿಂಗ್ ಕ್ಯಾಂಪನ್ನು ಈ ಒಂದು ಬರ್ತ್ಡೇ ದಿವಸದಲ್ಲಿ ಮಾಡ್ತಾ ಇದ್ದಾರೆ ಅವರೊಂದಿಗೆ ನಾವು ಸೇರಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ತುಂಬ ಬಹಳ ಸಂತೋಷವಾಗಿದೆ ಇನ್ನೂ ಈ ರೀತಿಯಾದ ಒಂದು ಸಮಾಜ ಸೇವೆಯನ್ನು ಅವರನ್ನು ಹೆಚ್ಚೆಚ್ಚಾಗಿ ಮಾಡಬೇಕೆಂದು ನಾನು ದೇವರ ಹತ್ರ ನಾನು ಬೇಡ್ಕೊಳ್ತೀನಿ ಗಾಡ್ ಪ್ರೈಸ್ ಲಾಟ್ ನಮ್ಮ ಬೆದರ್ ಅವರು ಮದ ತೇಸ ಪ್ರೋಗ್ರಾಮ್ ಕರೆದರು ಅವರು ವರ್ಷ ವರ್ಷ ಮಾಡೋರು ಅವ್ರ ಜೊತಿನಲ್ಲಿ ನಾವು ಯಾವ ಇರ್ತೀವಿ ಆ ಡಿ ಎಸ್ ಎಸ್ ದಲಿತ ಸಂರಕ್ಷಣಾ ಸಮಿತಿಯಿಂದ ಚೀಫ್ ಜನರಲ್ ಸೆಕ್ರೆಟರಿ ಆಗಿದ್ದೀವಿ ನಮ್ಮ ಯಾವತ್ತೂ ಇರ್ತೀವಿ ನಮ್ಮ ಸಂಘಟನೆ ಇರುತ್ತೆ ಈ ಒಂದು ಶುಭ ದಿನದಂತೂ ಎಲ್ರಿಗೂ ನಾನು ಶುಭಾಶಯವನ್ನು ಕೋರಿಸಲು ಬಹಳ ಆಸೆ ಪಟ್ಟಿದ್ದೀನಿ ಈ ನೂರ ಹದಿನಾಲ್ಕನ ಮದತ್ರೇಜ ಜನ್ಮದಿನವನ್ನು ಬಹಳ ವಿಜೃಂಭಣವಾಗಿ ಆರಿಸ್ತಾ ಆರಿಸ್ತಾ ಇರುವ ನಮ್ಮ ಬ್ರದರು ಬಹಳ ವರ್ಷಗಳಿಂದ ಈಗಿಲ್ಲ ಬಹಳ ವರ್ಷಗಳಿಂದ ಒಂಥರ ಹೇಳಕ್ ಹೋದ್ರೆ ಎಲೆ ಕಾಯ್ತಾರ ಅವರು ಬಹಳ ಸೇವೆಗಳು ಬಹಳ ಕೊಡುಗೆಗಳು ಸಮುದಾಯಕ್ಕೆ ಮಾತ್ರ ಅಲ್ಲ ಇತರ ಅಂಗವಿಕಲವರಿಗೆ ನಿರಾಶ್ರಿತರಿಗೆ ಇಂಥವ್ರಿಗೆಲ್ಲ ಬಹಳ ಸೇವೆಗಳು ಮಾಡಿದ್ದಾರೆ ಇಂಥ ದಿನದಲ್ಲಿ ಮದ ಮದತ್ರೇಜವನ್ನು ನಾವು ನೆನೆಸ್ಕೊಳ್ಳುವ ಈ ದಿನ ವಿಶ್ವಕ್ಕೆ ಒಂದು ತಾಯಿ ಆಗಿರುವ ಆ ಮದತ್ರೇಜ ಅವರ ಕೊಡುಗೆಗಳು ನಾವು ಹೇಳಕ್ ಹೋದ್ರೆ ಅದು ನಾವು ಒಂದು ಒಂದು ಪದದಲ್ಲಿ ಹೇಳಕ್ ಸಾಧ್ಯ ಇಲ್ಲ ಇವತ್ತೆಲ್ಲ ಕೂಡ ಹೇಳ್ಬೋದು ಆ ಒಂದು ಫಲಾನುಭವಿಗಳು ಇವತ್ತು ಕೂಡ ಆ ತಾಯಿನ ದಿನವನ್ನು ನೆನೆಸ್ಕೊಂಡು ಆ ದಿನವನ್ನು ಯಾಕಂದ್ರೆ ಇವತ್ತು ನಿಜವಾಗ್ಲೂ ಆ ತಾಯಿ ಒಂದು ದೇವರ ಉತ್ತಮವಾದ ಒಂದು ನಮ್ಮ ದೇಶಕ್ಕೆ ಒಂದು ದೊಡ್ಡ ಕೊಡುಗೆ ಅವರು ಅವರು ಎಷ್ಟು ಸಿಂಪಲ್ ಸಿಟಿಯಾಗಿ ಜೀವನ ಮಾಡ್ತಾ ಇದ್ದಂದ್ರೆ ಪ್ರತಿಯೊಂದು ವಿಷಯದಲ್ಲೂ ಕೂಡ ಅವರು ಬಡವರ ಬಗ್ಗೆ ಸದಾ ಒಂದು ಕಾಲೇಜುಗಳ ಒಂದು ಒಂದು ಸ್ತ್ರೀ ಅಂದರೆ ಅದು ತಾಯಿ ಮದರ್ ರೇಜ್ ಅಂತ ಹೇಳೋಕ್ಕೆ ನಾನು ಭಾಳ ಹೆಮ್ಮೆಯಿಂದ ಹೇಳ್ಕೊಡ್ತಾ ಇದ್ದೀನಿ ಆ ದಿನವನ್ನು ಇವತ್ತಿನ ದಿನ ನೂರನೇ ಹದಿನಾಲ್ಕನೇ ದಿನ ಆ ಹುಟ್ಟು ದಿನವನ್ನು ನೆನೆಸ್ಕೊಂಡು ಈ ಒಂದು ಸೇವೆ ಒಂದು ಕಾರ್ಯದಲ್ಲಿ ನಮ್ಮ ಬ್ರದರು ಬ್ರದರ್ ಜೊತೆ ಇರುವ ನಮ್ಮ ಡೇವಿಡ್ ಬ್ರದರ್ ಸಕಾಯನದ ಬ್ರದರು ಮತ್ತೆ ಎಲ್ಲ ಈ ಸಂಘಟನೆ ಅವ್ರಿಗೆ ನಾನು ನಿಜವಾಗ್ಲೂ ನನ್ನ ಹೃದಯದಿಂದ ನಾನು ಆರಿಸ್ತಾ ಇದ್ದೀನಿ ಇವ್ರನ್ನ ಇವರ ಸೇವೆಯನ್ನ ಮುಂದೆ ಹೋಗ್ಲಿ ಇವರ ಸೇವೆಯನ್ನ ಜನಗಳಿಗೆ ತಲುಪಲಿ ಅನೇಕರಿಗೆ ಒಂದು ಇದು ಒಂದು ಆಶೀರ್ವಾದ ಆಗಿರಲಿ ಈ ದಿನದಲ್ಲಿ ಬಂದು ನನ್ನ ಬಾಲ ಇದು ಕರೆದಿದ್ದಾರೆ ಅವರು ಇದು ಇದೇನು ಹೊಸದಂತ ಏನಿಲ್ಲ ಅವ್ರಿಗೆ ಏನಾದ್ರು ಒಂದು ಅವ್ರಿಗೆ ಒಂದು ನೆಪ ಸಿಗ್ಬೇಕು ಸೇವೆ ಮಾಡಕ್ಕೆ ಅಷ್ಟೇ ನೆಪ ಹುಡುಕ್ತಾ ಇರ್ತಾರೆ ಅದು ಅಬ್ದುಲ್ ಕಲಾಂ ಬರ್ತ್ಡೇ ಇರಲಿ ಮತ್ತೆ ತ್ರೇಜಾ ಅವ್ರ ಬರ್ಡೇ ಇರಲಿ ಇಲ್ಲ ಯಾವುದೋ ಒಂದು ವಿಶೇಷ ದಿನ ಇರಲಿ ರಾಜ್ಯ ಉತ್ಸವ ದಿನ ಇರಲಿ ಅವ್ರಿಗೆ ಏನಾದ್ರೂ ಒಂದು ನೆಪ ಹುಡುಕ್ತಾ ಇರ್ತಾರೆ ಸೇವೆ ಮಾಡಕ್ಕೋಸ್ಕರ ಆ ತರ ನಾವು ನಿಜವಾಗ್ಲೂ ಒಂದು ಒಳ್ಳೆ ಹೃದಯ ಉಳ್ಳುವ ಒಂದು ಮಾನವತೆಯ ವ್ಯಕ್ತಿಯ ಉಳ್ಳುವ ಒಂದು ನಮ್ಮ ಬ್ರದರು ಈ ಒಂದು ಕಾರ್ಯಕ್ರಮ ನ ಕರೆದ್ರು ಇದಕ್ಕೆ ನಾವು ಈ ಕಾರ್ಯಕಾರಿ ನಿಜಕ್ಕೆ ಹೇಳಕ್ ಹೋದ್ರು ನಾವು ಅರ್ಗರ ಇಲ್ಲಾದ್ರೂ ಕೂಡ ನಮ್ಮನ್ನು ಕೂಡ ಒಂದು ಸೇವೆಯಲ್ಲಿ ಭಾಗಿಯಾಗಿರಲಿ ಈ ಸೇವೆಯಲ್ಲಿ ನಾವು ಕೂಡ ಒಂದು ಭಾಗಿಯಾಗಿ ಇದ್ದು ಕೈ ಜೋಡಿಸಿ ಈ ಆಶೀರ್ವಾದ ನಾವು ಕೂಡ ಹೊಂದ್ಕೊಳ್ಳಕ್ ನಮ್ಮನ್ನ ಕರೆದಿದ್ದಾರೆ ನಮ್ಮ ಡೇವಿಡ್ ಬ್ರದರ್ ಬಗ್ಗೆ ಹೇಳದೇ ಬೇಕಾಗಿಲ್ಲ ಬಹಳಷ್ಟು ಕೊಡುಗೆಗಳು ಕೊಟ್ಟಿರೋರು ಅಂಬೇಡ್ಕರ್ಗೆ ಇನ್ನೊಂದು ಒಂದು ವ್ಯಕ್ತಿ ಉದಾಹರಣೆ ಅಂತ ಹೇಳಕ್ ಹೋದ್ರೆ ನಮ್ಮ ಡೇವಿಡ್ ಬ್ರದರ್ ಅವ್ರು ಕೂಡ ಬಹಳ ಸತತವಾಗಿ ಸತತವಾಗಿ ಕ್ಷೇತ್ರದಲ್ಲಿ ಒಬ್ಬೊಬ್ರು ಈ ಒಂದು ಹೊಂದಾಣಿಕೆ ನೋಡಿದ್ರೆ ನನ್ಗೆ ಬಹಳ ಖುಷಿ ಆಗ್ತದೆ ಇಲ್ಲಿ ಬಂದು ಯಾವ ಒಂದು ಪಕ್ಷ ಇಲ್ಲ ಇಲ್ಲಿ ಒಂದು ಯಾವೊಂದು ಜಾತಿ ಇಲ್ಲ ಇಲ್ಲಿ ಒಂದು ಬೇರೆ ಇನ್ನೊಂದು ಮತ್ತೊಂದು ಯಾವ್ದೊಂದು ಎಲ್ಲವನ್ನು ಬದುಕಿ ಸೇವೆಗಾಗಿ ಮುಂದೆ ಬಂದಿರೋ ಈ ಈ ಒಂದು ಈ ಒಂದು ಸಂಘಟನೆಯನ್ನು ದೇವರು ವಿಶೇಷವಾಗಿ ಆಶಿಸಿರಲಿ ಎಂದು ನಾನು ಕೂಡ ಹೃದಯದಿಂದ ಆರಿಸ್ತೀನಿ ಬನ್ನಿ ಎಲ್ಲರೂ ಕೈ ಜೋಡಿಸೋಣ ಒಂದಾಗಿ ದೇಶವನ್ನು ಕಟ್ಟೋಣ ದೇಶದಲ್ಲಿ ಸೇವೆಯನ್ನು ಇನ್ನ ಎತ್ತಿ ಹೆಚ್ಚಾಗಿ ನಾವು ಯಾವುದೋ ಒಂದು ಕಾರ್ಯದಲ್ಲಿ ನಾವು ಮುಂದೆ ಹೋಗಕ್ಕೆ ನೋಡಿ ಇಂಥವರೆಲ್ಲ ಇದ್ದಾರೆ ಒಂದು ಮಾದರಿಯಾಗಿದ್ದಾರೆ ಈ ಸೇವೆಗೆ ಬನ್ನಿ ಕೈ ಜೋಡಿಸಿ ಎಲ್ಲರೂ ಒಂದಾಗಿ ಸೇರಿ ಹೋಗೋಣ ಈ ಸೇವೆಗಾಗಿ ನನ್ನನ್ನು ಕೂಡ ಒಂದು ಭಾಗ್ಯ ಕರೆದಿದ್ದಾರೆ ಆಮೇಲೆ ಆಕ್ಟಿವಿಸ್ಟ್ ಅಂಡ್ ಸಿವಿಕ್ ಲೀಡರ್ ನಾನು ತ್ರೀ ಟೈಮ್ ಡಿಫಿಟೆಡ್ ಎಮ್ ಎಲ್ ಎ ಕ್ಯಾಂಡಿಡೇಟ್ ಫ್ರಾಮ್ ಶಿವಾಜಿನಗರು ನಾನು ಕೂಡ ಅಲ್ಲಿ ಸೇವೆ ಮಾಡ್ತಾ ಇರ್ತೀನಿ ಆ ಬ್ರದರ್ ಅಷ್ಟು ಏನಿಲ್ಲ ಅವರೆಲ್ಲ ನಮಗೆ ಒಂದು ಇನ್ಸ್ಪಿರೇಷನ್ ಸೇವೆ ಮಾಡೋದಲ್ಲಿ ಇವರು ಇಂಥ ಬ್ರದರ್ ಡೇವಿಡ್ ಬ್ರದರೆಲ್ಲ ಅವಾಗ ಫೋನಲ್ಲಿ ಮಾತಾಡ್ತಾ ಇರ್ತೀವಿ ಒಂದು ಇನ್ಸ್ಪಿರೇಷನ್ ಸೊ ಹಾಗಾಗಿ ದೇಶದಲ್ಲಿ ಈಗ ಅಸ ಒಂದು ಭಾಳಷ್ಟು ಯುವಕರುಗಳಿಗೆ ಒಂದು ಸಂದೇಶ ಏನು ಕೊಡ್ತಾ ಇದ್ದಿದ್ರೆ ಈಗ ನಮಗೆ ಭಾಳ ಕಂಪ್ಲೇಂಟ್ ಬರ್ತಾರೆ ಅಂದರೆ ಯುವಕರುಗಳು ಭಾಳ ಬಂದು ಈ ಗಾಂಜಾ ಅಫೀಮು ಇನ್ನೊಂದು ಮತ್ತೊಂದಕ್ಕೆಲ್ಲ ಮಾದ ವಸ್ತುಗಳಿಗೆ ಒಂದು ಗುಲಾಮಿಗಳಾಗಿ ಆಗಿ ಇನ್ನ ಮುಂದಿನ ಜೀವನ ಇನ್ನ ಫ್ಯೂಚರ್ ಅವ್ರಿಗೆ ಏನಂತಾನೆ ಗೊತ್ತಿಲ್ಲದ್ರೆ ಒಂದು ಜೀವನ ಮಾಡ್ತಾ ಇದ್ದಾರೆ ಕೇಸ್ಗಳು ಹಾಕೊಂಡು ಪೊಲೀಸ್ ಸ್ಟೇಷನು ಇನ್ನೊಂದು ಮತ್ತೊಂದು ಲೈಫ್ನ ಸ್ಕ್ರಾಪ್ ಮಾಡ್ಕೊಳ್ತಾ ಇದ್ದಾರೆ ಅನೇಕರು ಬಂದು ಮಾನಸಿಕ ರೋಗಿಗಳಾಗ್ತಾ ಇದ್ದಾರೆ ಕೆಲವೊಬ್ರು ಸೂಸೈಡ್ ಮಾಡ್ಕೊತಾರೆ ಕೆಲವರು ಏನು ಮಾಡೋದಂತ ಗೊತ್ತಿಲ್ಲದ್ರೆ ಕೆಲಸಗಾರ ನಿರೋಗಿ ಅಂದರೆ ಕೆಲಸ ಇಲ್ದರೆ ಕಾರಣ ಬಂದು Uh oh ದೇ ಆರ್ ದೇ ಆರ್ ಗೋ ಫಾರ್ ಅ ಕ್ರೈಮ್ ಬೇರೆ ಏನು ದಾರಿ ಇಲ್ದಿರೋ ಅವರು ಮಾಡಿರೋ ಚಟಗಳಿಗೆ ದಾಸರಾಗಿರ್ತಾರಲ್ಲ ಆ ಚಟಗಳನ್ನ ತೀರಿಸ್ಕೊಳ್ಳೋಕ್ಕೆ ಏನಾದರೂ ಒಂದು ಮಾಡ್ಬೇಕಂತ ಏನೇನೋ ವಿಷಯದಲ್ಲಿ ಇಳ್ದಿ ಅವರು ಕ್ರೈಮ್ಗೆ ಹೋಗಿ ಜೈಲ್ಗಳು ಹೋಗಿ ಸೇರ್ಕೊಂತ ಇದ್ದಾರೆ ಅಂತ ಯುವಕರುಗಳಿಗೆ ನಾವು ಏನು ಹೇಳ್ತಾ ಇದೀವಿ ಅಂದ್ರೆ ದಯವಿಟ್ಟು ನಿಮಗೆ ಒಂದು ಫ್ಯೂಚರ್ ಇದೆ ನಿಮ್ಮ ತಂದೆ ತಾಯಿ ಬಗ್ಗೆ ಗಮನ ಕೊಡಿ ಮತ್ತೆ ಬಹಳ ನಿಮ್ಮ ತಂದೆ ತಾಯಿಗಳು ನಿಮ್ಮಲ್ಲಿ ಆಸಕ್ತಿ ಇಕ್ಕಿರ್ತಾರೆ ಬಹಳ ಭರವಸೆ ಇಕ್ಕಿರ್ತಾರೆ ಕಷ್ಟದಲ್ಲಿ ನೋವಲ್ಲಿ ದುಃಖದಲ್ಲಿ ನಿರಾಶೆಯಲ್ಲಿ ಜಿಗಿಂಸದಲ್ಲಿ ಸಾಲ ಮಾಡ್ಕೊಂಡು ನಿಮ್ಮನ್ನ ಓದಿಸಿ ಅವರು ಒಳ್ಳೆ ಊಟ ಮಾಡಿಲ್ಲ ಅಂದ್ರೂ ಅವ್ರಿಗೆ ಒಳ್ಳೆ ಉಡುಪಿಲ್ಲ ಅಂದ್ರೂ ನಿಮ್ಗೆ ಎಲ್ಲವನ್ನು ಕೊಟ್ಟು ಅವರು ತ್ಯಾಗ ಮಾಡಿರೋ ತಂದೆ ತಾಯಿನ ನೆನೆಸ್ಕೊಳ್ಳಿ ರಾಜಕೀಯ ವ್ಯಕ್ತಿಗಳನ್ನು ಮತ್ತೆ ರೌಡಿಗಳು ಇನ್ನೊಂದು ಮತ್ತೊಂದಕ್ಕೆ ನೀವು ದಾಸರಾಗಿ ಬಿದ್ದೋಗಿ ನಿಮ್ಮ ಜೀವನವನ್ನು ಹಾಳು ಮಾಡ್ಕೋಬೇಡಿ ಬನ್ನಿ ಇಂಥ ಸೇವೆಗಳಿಗೆ ಕೈ ಜೋಡಿಸಿ ನಿಮಗೆ ಯಾವುದೇ ರೀತಿಯಲ್ಲಿ ಮೆಂಟಲಿ ಸ್ಪಿರಿಚುಲಿ ಫಿಸಿಕಲಿ ನಾವು ನಿಮಗೆ ಬಂದು ತರಬೇತಿ ಕೊಡ್ತೀವಿ ನಿಮಗೆ ಕೆಲಸದ ಅವಕಾಶಗಳು ಏನೇನು ಬೇಕು ನೀವು ಯಾವುದರಲ್ಲಿ ಟ್ಯಾಲೆಂಟ್ ಆಗಿದ್ದೀರಾ ಓದೋದು ಮಾತ್ರದಲ್ಲ ನೀವು ಡಿಸ್ಕಂಟಿನ್ಯೂ ಮಾಡಿದ್ರೂ ಅದು ಡಿಸ್ಟೆನ್ಸ್ ಎಜುಕೇಷನ್ಲಿ ಕಂಟಿನ್ಯೂಷನ್ ಮಾಡೋಕ್ಕೆ ಅವಕಾಶಗಳಿದೆ ಮತ್ತೆ ಬಂದು ನೀವು ಯಾವ ಟ್ಯಾಲೆಂಟ್ ಇದ್ದೀರಾ ಆ ಟ್ಯಾಲೆಂಟ್ ತಕ್ಕಂಗೆ ನಿಮಗೆ ಬಂದು ಜಾಬ್ ಇರಲಿ ಮತ್ತು ಅದು ತಕ್ಕಂಗೆ ಏನು ನೀವು ಅನ್ಮ್ಯಾರಿಡ್ ಇದ್ದರೆ ನಿಮಗೆ ಮ್ಯಾರೇಜಿಂದ ಎಲ್ಲವೂ ಅವಕಾಶ ಇದೆ ಅದಕ್ಕಾಗಿನೇ ಸಂಘಟನೆಗಳು ಕಟ್ಕೊಂಡು ಸೇವೆಗಳು ಮಾಡಿಕೊಂಡು ಆತ್ಮಗಳನ್ನು ರಕ್ಷಣೆ ಮಾಡಬೇಕು ಜನಗಳನ್ನ ಕಾಪಾಡಬೇಕಂತ ಒಂದು ಉದ್ದೇಶದಲ್ಲಿ ಸಾವಿರಾರು ಬ್ರದರ್ ಎಲ್ಲ ಇದ್ದಾರೆ ಇವರೆಲ್ಲ ನೋಡೋಕ್ಕೆ ಈಗ ಒಂದು ಹಂತದಲ್ಲಿ ಇವತ್ತು ಸ್ಟೇಜಲ್ಲಿ ನಿಂತು ಮಾತಾಡಿದ್ದೀವಿ ಅಂದರೆ ಸುಮ್ಮನೆ ಇಲ್ಲ ಬಹಳ

ಒತ್ತಡಗಳಿಂದ ಮುಂದೆ ಬಂದು ಈ ಸೇವೆಗಳು ಮಾಡ್ಬೇಕಂದ್ರೆ ಅಷ್ಟು ಸುಲಭ ಇಲ್ಲ ಇವತ್ತು ನಾವೆಲ್ಲ ಬಂದಿದ್ದೀವಿ ಅಂದರೆ ಆ ನೋವು ದುಃಖ ಕಣ್ಣೀರು ಜಿಗಿಣಿಸಿ ಅವಮಾನ ಎಲ್ಲ ಏನಿದೆ ಅದೆಲ್ಲ ನಾವು ದಾಟಿ ಬಂದಿದ್ದೀವಿ ಆ ಅನುಭವ ನಮ್ಗೆ ಆಗಿದೆ ಹಾಗಾಗಿ ಯಾರು ಕೂಡ ದೇವರನ್ನು ಯಾರನ್ನು ಕೂಡ ಬಂದು ಕಲೆಗಡಿಸೋದಿಲ್ಲ ದಿರಕರಿಸೋದಿಲ್ಲ ದೇವರು ಎಲ್ಲರಿಗೂ ಒಂದು ಅವಕಾಶ ಕೊಡ್ತಾರೆ ಅವಕಾಶನ ಸದುಪಯೋಗ ಮಾಡ್ಕೊಳ್ಳಿ ಜೊತೆಗೆ ಬನ್ನಿ ಕೈ ಜೋಡಿಸೋಣ ಒಳ್ಳೆ ಸೇವೆ ಮಾಡೋಣ ಉತ್ತಮವಾದ ಒಂದು ದೇಶವನ್ನು ಕಟ್ಟೋಣ ಒಳ್ಳೆ ರೀತಿಯಲ್ಲಿ ಬದುಕೋಣ ನಾವು ಕೂಡ ಇತರಿಗೆ ಮಾದರಿಯಾಗಿರೋಣ ಮತ್ತೆ ತ್ರೇಸ ಥರ ಐ ಆಲ್ವೇಸ್ ಯೂಸ್ ಟು ಸೇ ಟ್ರೈ ಟು ಅವಾಯ್ಡ್ ಸಿಚುವೇಷನ್ ಬಿಕಾಸ್ ಎವ್ರಿ ಸಕ್ಸಸ್ಫುಲ್ ಪರ್ಸನ್ ಆಸ್ ಅ ಪೈನ್ಫುಲ್ ಸ್ಟೋರಿ ಬಿಮಟ್ ಪೇನ್ ಟೇಕ್ ದಮ್ ಟು ದಿ ಸಸ್ ದಟ್ ಪೇನ್ ಸ್ವಲ್ಪ್ ಬಿಗ್ ಲೆಸನ್ ಟು ಅವರ್ ಲೈಫ್ ಸೊ ಹಾಗಾಗಿ ಬನ್ನಿ ಯುವಕರಗಳಿಗೆ ಒಂದು ಒಳ್ಳೆ ಅವಕಾಶ ನಾವೆಲ್ಲ ಕೈ ಜೋಡಿಸಿ ದೇಶವನ್ನು ಕಟ್ಟಿ ಒಳ್ಳೆ ಒಳ್ಳೆ ಉತ್ತಮ ರೀತಿಯಲ್ಲಿ ದೇಶವನ್ನು ನಡೆಸೋಣ ಸೇವೆ ಮಾಡೋಣ ಎಲ್ಲರಿಗೂ ನಮಸ್ಕಾರ ದೇವರೆಲ್ಲರಿಗೂ ನಮಗೆ

ಅವರು ಸಾರು ಎಲ್ಲ ಸೇರಿ ಎಲ್ಲ ಮಗಳಾಗಿ ಮಾಡೋದ್ರಿಂದ ನೋಡ್ತೀವಿ ನಿಮಗೆ ಸಂತೋಷವಾಗಿದೆ ಈಗ ನೆಸ್ಟ್ ನಮ್ಮ ಟೀಮ್ ಎಷ್ಟು ಜನ ಇದೆಯೋ ನಾವೆಲ್ಲ ಸೇರ್ಕೊಂಡು ಅವ್ರು ಜೊತೆ ಸೇರ್ತೀವಿ ಅಂತ ಸೇರಿಕೊಂಡು ಒಳ್ಳೆ ಕಾರ್ಯಕ್ರಮ ಮಾಡೋಕ್ಕೆ ನಾವು ಮುಂದೆ ಬರ್ತಾ ಇದ್ದೀವಿ ಮಾಡಲಿ ಅವ್ರಿಗೆ ಒಳ್ಳೆಯ ಆರೋಗ್ಯ ಕೊಡಿ ಒಳ್ಳೆ ಕೊಡಲಿ ಇನ್ನೂ ಬೇಕಾಗಿರೋದಿದ್ದು ಮಕ್ಕಳು ಎಲ್ಲರನ್ನ ಸಪೋರ್ಟ್ ಮಾಡಿ ನಮ್ಮ ಥರ ಎಷ್ಟು ಜನ ಇದ್ದರೆ ಸಪೋರ್ಟ್ ಇದ್ದರು ಅವರೆಲ್ಲರೂ ಸಪೋರ್ಟ್ ಮಾಡಬೇಕಂತ ನಾವು ಮನವಿ ಮಾಡ್ತಾ ಇದ್ದೀವಿ ಒಳ್ಳೆ ಕಾರ್ಯಕ್ರಮ ಮಾಡೋಕ್ಕೆ ನಾವು ಮುಂದೆ ಬರ್ತೀವಿ ಥ್ಯಾಂಕ್ಸ್ ಸರ್ ಈ ಕಾರ್ಯ ತುಂಬ ಚೆಕ್ಸಾಗಲಿ ಇನ್ನೂ ಬರೋರೆಲ್ಲ ಬರ್ತೀವಿ ನನಗೆ ತುಂಬ ಜನಕ್ಕೆ ನೀವು ಇನ್ನೂ ಸರಿನ ಬೇರೆ ಥರ ಬರ್ಬೋದು ಎಸ್ ಎಲ್ಲ ನಾವು ಎಲ್ಲರಿಗೂ ತಿಳಿಸ್ತೀವಿ ಈ ಥರ ಒಂದೇ ಕಾರ್ಯಕ್ರಮದಿಂದ ನೀವು ಅಂತ ನಾವು ಎಲ್ಲ ಜನಕ್ಕೆ ನಾವು ಥ್ಯಾಂಕ್ ಯು ಈ ಟೈಮಲ್ಲಿ ನಮ್ಮನ್ನು ಕರೆದು ಈ ಥರ ಅಂಗ ಮಾಡಿ ಒಂದು ರೀತಿ ಕೊಟ್ಟಿದ್ದಕ್ಕೆ ತುಂಬ ಸಂತೋಷ ನಿಮ್ಮ ಟೀಮ್ಗೆ ಎಲ್ಲರಿಗೂ ತುಂಬ ಸಂತೋಷ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಮೆಡಿಕಲ್ ಕ್ಯಾಂಪ್ ಆಗಿದ್ದು ಪ್ಲಸ್ ಫೋರ್ ಓವರ್ ಏನಂತಂದ್ರೆ ಅವರು ತುಂಬ ದಿವ್ಸನ ನಾವು ನೋಡ್ತಾ ಇದ್ದೀವಿ ಈಸ್ ಅ ವೆರಿ ಗ್ರೇಟ್ ಸೋಷಿಯಲ್ ವರ್ಕ್ ಮೇನ್ ಅದೇ ಇರೋದು ಸರ್ ನಾವು ಈಗ ಏನು ತಗೊಂಡು ಹೋಗ್ತೀವಿ ಎಕ್ಸಾಂಪಲ್ ಪುನೀತ್ ರಾಜ್ ಶುರುವಾಗ ಕರ್ಕೊಂಡಿದ್ದೀವಿ ಕೋಟಿ ಅಂತ ರೂಪಾಯಿ ಇಟ್ಕೊಂಡಿದ್ದೆ ಅವ್ರಿಗೂ ಗೊತ್ತಿಲ್ಲ ನಾನು ಅದನ್ನು ಮಿಸ್ ಇದ್ದೀನಿ ಅದಕ್ಕೆ ವಿ ಶುಡ್ ಬಿ ವೆರಿ ಡೌನ್ ಟು ಅಲ್ ಸೊ ಅದು ಮಿಸ್ಟರ್ ಸಕಾಯರಾಜ್ ಇಸ್ ಅ ವೆರಿ ಡೌಟ್ ಅಲ್ ಪರ್ಸನ್ ನೀವು ಯಾವಾಗ ನೋಡಿ ಅವ್ರು ಏನೋ ಒಂದು ಕೆಲ್ಪ್ ಮಾಡ್ತಾ ಇದ್ದಾರೆ ಥ್ಯಾಂಕ್ ಯು ವೆರಿ ಮಚ್ ಸರ್ はい。